Hi, hello guys, welcome back to Gopinanda's Lifestyle. Guys, hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು 2025ರ ಎರಡನೇ ದಿನದ ವ್ಲಾಗ್. ಸೊ ನಿಮ್ಮ ಎಲ್ಲರ ದಿನ ಇವತ್ತು ಚೆನ್ನಾಗಿ ಹೋಗಲಿ ಅಂತ ಕೇಳ್ಕೊಳ್ತಾ ನನ್ನ ಈ ಒಂದು ದಿನನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ದಿನ ಕೂಡ ಚೆನ್ನಾಗಿ ಹೋಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು 6 ಓ ಕ್ಲಾಕಿಂದ ನನ್ನ ಒಂದು ಡೇ ಸ್ಟಾರ್ಟ್ ಆಗ್ತಾ ಇದೆ. ಇವಾಗ ಫಸ್ಟ್ ಎದ್ದಿದ ತಕ್ಷಣ ಒಂದು ಗ್ಲಾಸು ನಾರ್ಮಲ್ ಅಂದರೆ ಕೋಲ್ಡ್ ವಾಟರ್ ಕುಡ್ದಿದ್ದಾಯಿತು. ಕೋಲ್ಡ್ ವಾಟರ್ ಅಂದರೆ ನಾರ್ಮಲ್ ವಾಟರು. ಸೊ ಅದಾದಮೇಲೆ ಈಗ ಒಂದು ರಂಗೋಲಿ ಹಾಕ್ಕೋಬೇಕು. ರಂಗೋಲಿ ಒಂದು ಚಿಕ್ಕದಾಗಿ ರಂಗೋಲಿ ಎಲ್ಲ ಹಾಕಿದ್ದಾದಮೇಲೆ ಬಿಸಿನೀರು ಕಾಯಿಸ್ಕೊಂಡು ಕುಡಿತೀನಿ. ಯಾವ ರೀತಿ ಕುಡಿತೀನಿ ಅಂತ ನಾನು ನಿಮಗೂ ಕೂಡ ತೋರಿಸ್ತೀನಿ. ಮತ್ತು ನಾನು ನನ್ನ ಹಸ್ಬೆಂಡ್ ಇಬ್ಬರು ವಾಕಿಂಗ್ ಹೋಗ್ತೀವಿ ಗೈಸ್. ಯಾವಾಗಲೂ ಹೋಗ್ತಾ ಇದ್ವಿ. ಸೊ ಇತ್ತೀಚೆಗೆ ಸ್ವಲ್ಪ ಒಂದು 2-3 ದಿನದಿಂದ ಹೋಗಲಿಲ್ಲ, ಯಾಕಂದರೆ ಅವ್ರಿಗೆ ಹುಷಾರಿರಲಿಲ್ಲ. ಸೊ ಅದಕ್ಕೋಸ್ಕರ ಅವ್ರು ಬಂದಿಲ್ಲ ಅಂದರೆ ನನಗೂ ಹೋಗೋಕ್ಕೆ ಮನಸ್ಸು ಬರಲ್ಲ. ಸೊ ಅದಕ್ಕೋಸ್ಕರ ಹೋಗಿರಲಿಲ್ಲ. ಸೊ ಇವತ್ತು ಇಬ್ಬರು ಹೋಗ್ತೀವಿ. ಇವತ್ತಿಂದ ನಾವು ಇನ್ನೂ ಒಂದು ರೌಂಡ್ ಎಕ್ಸ್ಟ್ರಾ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ವಾಕಿಂಗು. ಅದಾದಮೇಲೆ ಅವ್ರಿಗೆ ಗೊತ್ತು ಡಯಟ್ ಯಾವ ರೀತಿ ಮಾಡೋದು ಅಂತ. ಅವರೇ ನನಗೆ ಹೇಳ್ತಾ ಇದ್ದಾರೆ ಈ ರೀತಿ ಮಾಡು ಅಂತ. ಸೊ ಅವರ ಒಂದು ಸಜೆಷನಿಂದ ನಾವಿಬ್ಬರು ಡಯಟ್ನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಇವತ್ತಿಂದ. ಅದಾದಮೇಲೆ ಬಿಸಿನೀರು ಕುಡಿದ್ಬಿಟ್ಟು ಆಮೇಲೆ ವಾಕಿಂಗ್ ಹೋಗ್ತೀವಿ. ಆಮೇಲೆ ಬಂದು ಬ್ರೇಕ್ಫಾಸ್ಟ್ ಮಾಡ್ಕೊಳ್ತೀನಿ. ನಾನು ನಿಮಗೆ ತೋರಿಸ್ಕೊಡ್ತೀನಿ ಹೇಗೆ ಹೇಗೆ ಮಾಡ್ತೀವಿ ಅಂತ ಹೇಳಿಬಿಟ್ಟು, ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ ಗೈಸ್.
ಮಾರ್ನಿಂಗ್ ನಾನು ಬೇಗ ಎದ್ದೊಳ್ಬೇಕಾದ್ರೆ ನನಗೆ ಇನ್ಸ್ಪಿರೇಷನ್ ಆಗೋದೇ ರಂಗೋಲಿ ಹಾಕಬೇಕು ಅಂತ. ಯಾವ ರಂಗೋಲಿ ಹಾಕಬೇಕು ಇವತ್ತು ಅಂತ ಹೇಳಿ. ಸೊ ಅದನ್ನು ಎದ್ದಿದ ತಕ್ಷಣ ಒಂದು ರಂಗೋಲಿ ಸೆಲೆಕ್ಟ್ ಮಾಡಿಕೊಂಡು ಬಂದು ಇಲ್ಲಿ ಹಾಕ್ತೀನಿ. ಸೊ ಅದು ಚೆನ್ನಾಗಿ ಬಂದರೆ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಇವತ್ತು ಹೇಗೆ ಬಂತು ರಂಗೋಲಿ ಅಂತ ನೋಡಿ ಗೈಸ್. ಈಗ ರಂಗೋಲಿ ಎಲ್ಲ ಹಾಕ್ಕೊಂಡಿದ್ದಾಯಿತು. ಸೊ ಅದಾದಮೇಲೆ ಬಂದು ಇವಾಗ ಮಾರ್ನಿಂಗ್ ಡ್ರಿಂಕ್ನ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ಮಾರ್ನಿಂಗ್ಗೆ ವೆಯ್ಟ್ ಲಾಸ್ ಡ್ರಿಂಕ್ ಅಂತ ಹೇಳ್ಬೋದು. ಸೊ ಸ್ವಲ್ಪ ಜೀರಿಗೆ ಮತ್ತು ಸೋಂಪು, ಚಕ್ಕೆ, ಲವಂಗ, ಒಂದು ಏಲಕ್ಕಿ ಮತ್ತು ಹಾಗೆ ಎರಡು ಮೆಣಸು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಹನಿ ಹಾಕ್ಕೊಂಡು ನಾವು ಬಿಸಿ ಮಾಡ್ಕೊಂಡಿರೋಂತಹ ನೀರನ್ನ ಹಾಕ್ಕೊಂಡು ಕುಡಿದ್ರೆ ವೆಯ್ಟ್ ಲಾಸ್ಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ. ಸೊ ಹಾಗೆ ಇವತ್ತು ನಾವಿಬ್ಬರು ವೆಯ್ಟ್ ಚೆಕ್ ಮಾಡಿದ್ವಿ. ನನ್ನ ಹಸ್ಬೆಂಡ್ ವೆಯ್ಟು 112.70 ಇದೆ. ಹಾಗೆ ನನ್ನ ಒಂದು ವೆಯ್ಟ್ ಬಂದು 87.75 ಇದೆ. ಸೊ ಒನ್ ವೀಕ್ ಆದಮೇಲೆ ನಾನು ನಿಮಗೆ ನಮ್ಮ ಒಂದು ವೆಯ್ಟ್ ರಿಸಲ್ಟ್ನ ತೋರಿಸ್ತೀವಿ.
ಗೈಸ್, ಇವಾಗ ಹೋಗ್ತಾ ಇದ್ದೀವಿ ವಾಕಿಂಗ್ಗೆ. ಬಿಸಿನೀರೆಲ್ಲ ಕುಡ್ದಿದ್ದಾಯಿತು. ಸೊ ಚಳಿ ಇದೆಯಲ್ವಾ, ಸೊ ಅದಕ್ಕೆ ಟೋಪಿ ಎಲ್ಲ ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ನಾನು ನಿಮಗೆ ಅಲ್ಲೋದ್ಮೇಲೆ ಸಿಗ್ತೀನಿ. ಗೈಸ್, ಆಲ್ಮೋಸ್ಟ್ ಇವಾಗ 7:45 ಆಗಿದೆ. ಈ ಕಡೆ ಸೂರ್ಯನೂ ಹುಟ್ಟಿದ್ದಾನೆ, ಬಟ್ ಆದ್ರೂ ಒಂಥರ ಸಖತ್ ಚಳಿ ಚಳಿ ಇದೆ. ಆ ಕಡೆ ಎಲ್ಲ ನೀವು ನೋಡ್ತಾ ಇರ್ಬೋದು, ಒಂಥರ ಅಂದರೆ ಮಂಜು ಬೀಳೋ ಥರ ಅನ್ನಿಸ್ತಾ ಇದೆ. ಸೊ ಈಗ ನಾವಿಬ್ರು ಬಂದ್ವಿ ವಾಕಿಂಗಿಗೆ.
ನನ್ನ ಹಸ್ಬೆಂಡ್ಗೆ ಇನ್ನೂ ವಾಸಿನೇ ಆಗಲಿಲ್ಲ, ಬಟ್ ಆದರೂ ಕೂಡ ಅವರು ಬಂದಿದ್ದಾರೆ. ಅವ್ರದ್ದು ಇವತ್ತಿಂದ ರೆಗ್ಯುಲೇಷನ್ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕೋಸ್ಕರ ಅವರು ಬಂದಿರೋದು. ಅವ್ರು ಹೇಳ್ತಾ ಇದ್ರು, ಇವತ್ತು ಏನಾದರೂ ಅದು ಫುಲ್ ಸೆಕೆ ಬರೆಸ್ಬೇಕು, ಒಂದು ಜ್ವರ ಇರಬೇಕು, ಇಲ್ಲ ನಾನಿರಬೇಕು ಅಂತ. ಸೊ ಅವ್ರು ಸಾಮಾನ್ಯವಾಗಿ ಒಂದು 2 ದಿನದಲ್ಲಿ ವಾಸಿ ಆಗ್ತಿತ್ತು ಏನೋ, ಈ ಸಲ ಇನ್ನೂ ವಾಸಿ ಆಗಲಿಲ್ಲ ಪಾಪ. ನೈಟೆಲ್ಲ ನಿದ್ದೆನೂ ಇಲ್ವಂತೆ ಅವ್ರಿಗೂ. ಮಾಸ್ಕ್ ಹಾಕೊಂಡು ವಾಕಿಂಗ್ ಅಂತೂ ಮಾಡೋಕ್ಕಾಗಲ್ಲ ಗೈಸ್. ಸೊ ವಾಕಿಂಗ್ ಮುಗಿಸ್ಕೊಂಡು ಆಮೇಲೆ ನಾನು ನಿಮಗೆ ಸಿಗ್ತೀನಿ ಗೈಸ್. ಗೈಸ್, ಇವಾಗ ನಾನು ಹೇಳ್ದಂಗೆ 2 ರೌಂಡ್ ವಾಕಿಂಗ್ ಎಲ್ಲ ಹೋಗಿ ಬಂದಾಯಿತು. ಸೊ ಇವಾಗ ಮನೆಗೆ ಹೋಗಬೇಕು. ಮನೆಗೆ ಹೋಗಿ ನಾನು ಹೇಳ್ತೀನಿ ಏನು ಬ್ರೇಕ್ಫಾಸ್ಟ್ ಮಾಡ್ಕೊಳ್ತೀವಿ ಏನು ಅಂತ ಹೇಳಿ. ಸೊ ಚಿಯಾ ಸೀಡ್ಸ್ ನೆನೆಸಿಟ್ಟು ಬಂದಿದ್ದೀನಿ. ಮನೇಲಿ ಎಳ್ನೀರಿದೆಯಾ? ಎಳ್ನೀರು ಇದೆಯಂತೆ. ಸೊ ಎಳ್ನೀರು ಮತ್ತು ಚಿಯಾ ಸೀಡ್ಸ್ ಫಸ್ಟ್ ಕುಡಿತೀವಿ. ಅದಾದಮೇಲೆ ಬ್ರೇಕ್ಫಾಸ್ಟ್ಗೆ, ಲಂಚ್ಗೆ ಎಲ್ಲ ಏನು ಮಾಡ್ಕೊಳ್ತೀನಿ ಅಂತ ತೋರಿಸ್ತೀನಿ. ಎನಿವೇ ನಾನು ಮಾರ್ನಿಂಗೇ ಲಂಚು ಮಾಡ್ಕೋಬೇಕು, ಯಾಕಂದರೆ ನನಗೆ ಆಫೀಸ್ ಇರೋದ್ರಿಂದ. ಸೊ ನಾನು ಆಫೀಸಿಗೆ ತೊಗೊಂಡು ಹೋಗ್ಬೇಕಾಗುತ್ತಲ್ವ, ಸೊ ಅದಕ್ಕೋಸ್ಕರ ನಾನು ನಿಮಗೆ ತೋರಿಸ್ತೀನಿ ಗೈಸ್. ಈಗ ಮನೆಗೆ ಹೋಗ್ತೀವಿ ಸದ್ಯಕ್ಕೆ. ನನ್ನ ಹಸ್ಬೆಂಡ್ ಹೇಳ್ತಾ ಇದ್ದಾರೆ ತುಂಬ ಬಿಸಿಲು ಕಾಯ್ತಾ ಇದ್ದರೆ ಮತ್ತೆ ನಾವು ನೆರಳಿಗೆ ಹೋದಾಗ ಚಳಿ ಆಗುತ್ತೆ ಅಂತ ಹೇಳಿ. ಸೊ ಅದಕ್ಕೆ ಇವಾಗ ಹೊರಡ್ತೀವಿ. ನಾನು ನಿಮಗೆ ಮನೆಗೆ ಹೋದ್ಮೇಲೆ ಅಲ್ಲಿ ಹೇಳ್ತೀನಿ ಗೈಸ್ ಏನು ಮಾಡ್ಕೊಳ್ತೀನಿ ಅಂತ ಹೇಳಿ.
ಹಾಗೆ ಮನೆಗೆ ಬಂದ ತಕ್ಷಣ ಚಿಯಾ ಸೀಡ್ಸು ಮತ್ತು ಎಳ್ನೀರನ್ನ ಒಂದು ಗ್ಲಾಸಷ್ಟು ಕುಡಿದೆ. ಅದಾದಮೇಲೆ ಇವತ್ತು ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿಬಿಟ್ಟು ಎಗ್ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ದೋಸೆಗೆ ನಾರ್ಮಲಾಗಿ ನಾವು ದೋಸೆ ಯಾವ ರೀತಿ ಹಿಟ್ಟು ರುಬ್ಕೊಳ್ತೀವಲ್ವ ಅದನ್ನು ರುಬ್ಕೊಂಡು 2 ಎಗ್ನ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಇದರಲ್ಲಿ ಪ್ರೋಟೀನು ಮತ್ತು ಕಾರ್ಬ್ಸು ಎಲ್ಲ ಇರೋದ್ರಿಂದ ನಮ್ಮ ಡಯಟ್ಗೆ ಒಳ್ಳೆ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ಸೊ ಇದ್ರ ಮೇಲೆ ನಾನು ಪನ್ನೀರು, ಆನಿಯನ್ನು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಸಾಲ್ಟು ಮತ್ತು ಖಾರ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ನಾವು ದೋಸೆ ಯಾವ ರೀತಿ ಸುಟ್ಕೊಳ್ತೀವಲ್ವ ಅದೇ ರೀತಿ ಇದನ್ನು ಸುಟ್ಕೋಬೇಕು. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ, ಯಾವುದೇ ಚಟ್ನಿ ಕೂಡ ಬೇಕಾಗಿಲ್ಲ ಇದ್ರ ಜೊತೆಗೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳಿ. ವೆಯ್ಟ್ ಲಾಸ್ ಅಂದಿದ ತಕ್ಷಣ ನಾವು ಊಟ ಎಲ್ಲ ಬಿಡಬೇಕು ಅಂದ್ಕೊಳ್ತೀವಿ, ಅದರ ಅವಶ್ಯಕತೆ ಇಲ್ಲ. ಈ ರೀತಿ ಹೆಲ್ದಿಯಾಗೂ ಕೂಡ ಮಾಡ್ಕೊಂಡು ತಿನ್ಬಹುದು. ಸೊ ಬ್ರೇಕ್ಫಾಸ್ಟ್ ಆಯಿತು, ಈಗ ಲಂಚ್ಗೂ ಕೂಡ ನಾನಿಲ್ಲಿ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಲಂಚ್ಗೆ ನಾನು ಪನ್ನೀರ್ ಬುರ್ಜಿನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಆಯಿಲು ಮತ್ತು ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಆನಿಯನ್ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಪಾಲಕ್ ಸೊಪ್ಪು ಇತ್ತು ಮನೆಯಲ್ಲಿ, ಸೊ ಪಾಲಕ್ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಪಾಲಕ್ ಸೊಪ್ಪು ಬದಲಿಗೆ ನೀವು ಬೇರೆ ಸೊಪ್ಪನ್ನು ಕೂಡ ಹಾಕ್ಕೋಬೋದು. ಆಮೇಲೆ ಬಟಾಣಿನ ಬೇಯೋದಕ್ಕೆ ಇಟ್ಟಿದ್ದೆ. ಸೊ ಬಟಾಣಿ ಕೂಡ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಸ್ವಲ್ಪ ಸಾಲ್ಟು, ಅರಿಶಿನ ಮತ್ತು ಗರಂ ಮಸಾಲ ಹಾಕಿ, ಹಾಗೆ ನೀವು ಈ ರೀತಿ ಮಾಡಿಟ್ಕೊಂಡು ತುರ್ಮಿಟ್ಕೊಂಡಿರೋಂಥ ಪನ್ನೀರನ್ನ ಹಾಕ್ಕೊಂಡ್ರೆ ಪನ್ನೀರ್ ಬುರ್ಜಿ ರೆಡಿ ಆಗುತ್ತೆ. ಸೊ ಇದ್ರ ಜೊತೆಗೆ ನಾನಿವತ್ತು ಚಪಾತಿನ ತೊಗೊಂಡಿದ್ದೀನಿ. ಸೊ ಒಂದು ಚಪಾತಿ ಸ್ವಲ್ಪ ರೈಸ್ ತೊಗೊಳ್ತಾ ಇದ್ದೀನಿ. ನಾನು ಮಧ್ಯಾಹ್ನ ತೋರಿಸ್ತೀನಿ ನಿಮಗೆ ಯಾವ ಕ್ವಾಂಟಿಟಿಯಲ್ಲಿ ನಾನಿವತ್ತು ಊಟ ಮಾಡ್ತಾಯಿದ್ದೀನಿ ಅಂತ ಹೇಳಿ.
ಗೈಸ್, ಈಗ ನಾನು ಆಫೀಸ್ಗೆ ಹೊರಟೆ, ಟೈಮ್ ಆಗೋಗ್ಬಿಟ್ಟಿದೆ. ಸೊ ನಾವು ಬಂದು ಅಡುಗೆ ಎಲ್ಲ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಧೂಳಿದೆ, ಅದಕ್ಕೆ ಮತ್ತೆ ಸ್ವೆಟ್ರ್ ವೇರ್ ಮಾಡಿದ್ದೀನಿ. ಮತ್ತು ಆಫೀಸಿಂದ ಬರಬೇಕಾದ್ರೆ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಚಳಿ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಆಫೀಸ್ಗೆ ನಾನೇ ಡ್ರೈವ್ ಮಾಡ್ಕೊಂಡು ಹೋಗಬೇಕು. ಈ ನಡುವೆ ಸಖತ್ ತಲೆ ಕೆಟ್ಟು ಹೋಗ್ಬಿಡುತ್ತೆ ಗೈಸ್. ಯಾಕಪ್ಪ ನನ್ನ ಹಸ್ಬೆಂಡ್ನ ಕರ್ಕೊಂಡು ಬರ್ತಿಲ್ಲ ನಾನು ಅನ್ನೋ ಥರ ಆಗ್ಬಿಟ್ಟಿದೆ. ಸೊ ವಾಟರ್ ಬಾಟ್ಲ್ ಕೂಡ ಇಟ್ಕೊಂಡಿದ್ದೀನಿ. ಅಲ್ಲಿ ಕರೆಕ್ಟಾಗಿ ನಾನು ನೀರು ಕುಡಿಯಲ್ಲ. ಸೊ ಅದಕ್ಕೋಸ್ಕರ ನಾವು ಡಯಟಲ್ಲಿದ್ದಾಗ ನಮ್ಮ ಡಯಟ್ ಎಷ್ಟು ಇಂಪಾರ್ಟೆಂಟು, ವಾಟರ್ ಕೂಡ ಅಷ್ಟೇ ಇಂಪಾರ್ಟೆಂಟ್. ಅಟ್ಲೀಸ್ಟ್ 2 to 3 litres ವಾಟರ್ನ ಕುಡಿಯೋದನ್ನ ಮರಿಬೇಡಿ ಗೈಸ್. ಗೈಸ್, ಈಗ ನಾನು ಆಫೀಸಿಗೆ ಬಂದೆ. ಸೊ ಆಫೀಸಿಗೆ ಬಂದು ನೋಡಿ, ಇಲ್ಲಿ ಚಿಯಾ ಸೀಡ್ಸ್ ಹಾಕಿರೋಂಥ ವಾಟರ್ನ ಕುಡಿತಾ ಇದ್ದೀನಿ. ಸೊ ಒಂದೊಂದು ಗ್ಲಾಸು ನಿಮ್ಗೆ ಯಾವಾಗ ಕುಡಿಬೇಕು ಅನಿಸುತ್ತೋ ಆವಾಗ ಕುಡಿತಾ ಇರಿ. ಸೊ ಅದರಿಂದ ನಿಮ್ಮ ಬಾಡಿ ಡಿಹೈಡ್ರೇಟ್ ಆಗ್ದಿರ ಇರುತ್ತೆ. ಅಷ್ಟೇ ಅಲ್ಲ, ನೀವು ಇವಾಗ ಡಯಟ್ ಮಾಡ್ತಾ ಇರೋದ್ರಿಂದ ಇವಾಗ ಹೀಟ್ ಐಟಮ್ಸ್ ಎಲ್ಲ ತಿಂತಾ ಇರ್ತೀರಲ್ವ, ಸೊ ಬಾಡಿ ಹೀಟ್ ಆಗ್ದಿರ ಕೋಲ್ಡಾಗಿ ಇಟ್ಕೊಳ್ಳೋದಕ್ಕೆ ನಿಮಗೆ ತುಂಬಾ ಹೆಲ್ಪ್ ಮಾಡುತ್ತೆ ಗೈಸ್. ಈಗ ನಾನು 1 to 2 ಒಳಗಡೆ ನನ್ನ ಒಂದು ಲಂಚ್ನ ಮುಗಿಸ್ಕೊಳ್ತಾ ಇದ್ದೀನಿ. ಲಂಚ್ಗೆ ಒಂದು ಚಪಾತಿ ಮತ್ತು ಪನ್ನೀರ್ ಬುರ್ಜಿ, ಹಾಗೆ ಒಂದು ಬೌಲಷ್ಟು ಕುಕುಂಬರ್ ಮತ್ತು ಸ್ವಲ್ಪ ಕರ್ಡ್ ರೈಸ್ ತೊಗೊಂಡಿದ್ದೀನಿ. ಅದರಲ್ಲಿ ಉಪ್ಪಿನಕಾಯಿ ಕೂಡ ಇದೆ. ಆಮೇಲೆ ಒಂದು ಪಾಪಡ್ ತೊಗೊಳ್ತಾ ಇದ್ದೀನಿ. ಪಾಪಡು ನಮ್ಮ ಹೌಸ್ ಕೀಪಿಂಗ್ ಆಂಟಿಯವರು ಹೋಟ್ಲಿಂದ ತೊಗೊಬಂದ್ಬಿಟ್ಟಿದ್ರು. ಸೊ ಅದಕ್ಕೆ. ಆಮೇಲೆ ಈವ್ನಿಂಗು ಸ್ನ್ಯಾಕ್ಸ್ಗೆ ಇವತ್ತು ಫ್ರೂಟ್ಸ್ ತೊಗೊಳ್ತಾ ಇದ್ದೀನಿ. ಮಿಕ್ಸ್ ಫ್ರೂಟ್ಸು ಆಫೀಸಲ್ಲೇ ಸ್ನ್ಯಾಕ್ಸ್ ಹಾಕಿ ಕೊಟ್ಟಿದ್ದರು. ಸೊ ಪಪ್ಪಾಯ, ಆ್ಯಪಲ್ ಮತ್ತು ಬನಾನಾ, ಆರೆಂಜ್. ಗೈಸ್, ಈಗ ಆಫೀಸೆಲ್ಲ ಮುಗೀತು. ಇವಾಗ ಹೊರಡ್ತಾ ಇದ್ದೀನಿ ಮನೆಗೆ. ಆ್ಯಕ್ಚುಲಿ ಇವತ್ತು ಇಲ್ಲೇ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡೋಣ ಅಂದ್ಕೊಂಡೆ 5:30ಗೆ ಇಲ್ಲಿಂದ ಬಿಟ್ಟು. ಬಟ್ ಆದರೆ ಕಾಲು ಸ್ವಲ್ಪ ನೋವ್ತಿತ್ತು, ಅಂದರೆ ಇಮ್ಮಡಿ ಬರುತ್ತಲ್ವ, ಅಲ್ಲಿ ಸ್ವಲ್ಪ ನೋವ್ತಿತ್ತು. ಅಷ್ಟೇ ಅಲ್ಲ, ವಾಯ್ಸ್ ರೆಕಾರ್ಡ್ ಕೊಡೋದಿತ್ತು. ಸೊ ಅದು ಕೊಟ್ಕೊಂಡಿದ್ದು, ನಾನು ಟೈಮ್ ನೋಡ್ಕೊಂಡಿಲ್ಲ, ಅದಕ್ಕೆ ಲೇಟ್ ಆಗೋಯ್ತು. ಇವಾಗ ಮನೆಗೆ ಹೋಗಬೇಕು. ಸೊ ಸ್ವೆಟ್ರೆಲ್ಲ ವೇರ್ ಮಾಡ್ಕೊಂಡು ಮನೆಗೆ ಹೋಗ್ತೀನಿ. ಮನೆಗೆ ಹೋದ್ಮೇಲೆ ನಾನು ನಿಮಗೆ ಸಿಗ್ತೀನಿ ಗೈಸ್. ರಾತ್ರಿ ಡಿನ್ನರ್ಗೆ ಅಂತ ಹೇಳಿ ಒಂದು ರಾಗಿ ದೋಸೆ ತೊಗೊಂಡಿದ್ದೀನಿ. ಹಾಗೆ ಇದ್ಕನ್ ಬೇಳೆ ಸಾರಿತ್ತು, ಅದಕ್ಕೆ ಹಾಕ್ಕೊಂಡು ಇವತ್ತು ನನ್ನ ಒಂದು ಡಿನ್ನರ್ನ ಫಿನಿಶ್ ಮಾಡ್ಕೊಳ್ತೀನಿ. ಸೊ ಈ ಡಿನ್ನರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮಾಡುವಷ್ಟರಲ್ಲಿ ನಮ್ಮ ಮನೆ ಮುಂದೆ ಇರೋ ಶ್ರಾವಣಿ ಅನ್ನೋ ಹುಡುಗಿ ಮೆಹಂದಿ ಹಾಕಕ್ಕೆ ಅಂದ್ಕೊಂಡು ಬಂದಿದ್ಲು. ಸೊ ನನಗೆ ಗೊತ್ತಿರೋ ಮಟ್ಟಕ್ಕೆ ಈ ಒಂದು ಮೆಹಂದಿ ಹಾಕ್ದೆ, ಅಂದರೆ ನನಗೆ ಎಷ್ಟು ಬರುತ್ತೋ ಆ ಥರ ಹಾಕಿದೆ.
ನೈಟ್ ಊಟ ಎಲ್ಲ ಆದಮೇಲೆ ಶ್ರಾವಣಿ ಬಂದಿತ್ತು. ಶ್ರಾವಣಿಗೆ ಕೈಗೆ ಏನೋ ಮೆಹಂದಿ ಬೇಕು ಅಂತ ನನಗೆ ಗೊತ್ತಿರೋ ಅಷ್ಟು ಇದರಲ್ಲಿ ಹಾಕ್ಬಿಟ್ಟು ಬಂದೆ. ಆಮೇಲೆ ನನ್ನ ಹಸ್ಬೆಂಡ್ ಬಾ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂದರು. ಒಂದು ರೌಂಡ್ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಏನಿಲ್ಲ, ರೋಡಲ್ಲೇ ಇಲ್ಲೇ ಸಿಕ್ಕಾಪಟ್ಟೆ ಗಾಡಿಗಳು ಬರ್ತಾ ಇರುತ್ತೆ. ಸೊ ಅದಕ್ಕೆ ಸುಮ್ಮನೆ ರೋಡಲ್ಲೇ ಒಂದು ರೌಂಡು ಫುಲ್ಲು ಒಂದು ರೌಂಡ್ ಹೊಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಊಟ ಮಾಡಿದ್ಮೇಲೆ ಡಯಟಲ್ಲಿ ಇರೋರು ಈ ರೀತಿ ರೌಂಡ್ ಹಾಕೋದ್ರಿಂದ ವೆಯ್ಟ್ ಲಾಸ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಹಾಗೆ ಇವರು ಇಲ್ಲಿ ಬಟರ್ ಫ್ರೂಟ್ ಜ್ಯೂಸ್ ಕುಡಿಬೇಕು ಅಂದಿದ್ದಕ್ಕೆ ಬಂದು ಬಟರ್ ಫ್ರೂಟ್ ಜ್ಯೂಸ್ ಕುಡಿಸ್ಕೊಂಡು ಹೋಗ್ತಾ ಇದೀವಿ ಗೈಸ್. ಇವಾಗ ಹೋಗ್ಬೇಕು. ಆಯ್ತು, ಅವ್ರದ್ದು ಕುಡ್ದಿದ್ದು. ಇವಾಗ ಹೊರಡ್ತೀವಿ. ನಾನು ಮನೆಗೆ ಹೋದ್ಮೇಲೆ ನಾನು ನಿಮಗೆ ಸಿಗ್ತೀನಿ ಗೈಸ್. ಗೈಸ್, ಇವ್ರು ನೋಡಿ ಡಯಟ್ ಅಂತ ಹೇಳ್ಬಿಟ್ಟು ಇಲ್ಲಿ ಬಟರ್ ಫ್ರೂಟ್ ಜ್ಯೂಸ್ ಕುಡಿತಾ ಇದ್ದಾರೆ. ಅದು ಒಂದಲ್ಲ ಗೈಸ್, ಎರಡು. ಅಲ್ಲಿ ಜ್ಯೂಸ್ ಮಾಡೋರಿಗೆ ನನ್ನ ಹಸ್ಬೆಂಡ್ ಮೇಲೆ ಲವ್ ಜಾಸ್ತಿ ಆಗೋಗಿದೆ, ಅದಕ್ಕೆ ಎರಡು ಕೊಟ್ಟಿದ್ದಾರೆ. ಏಂತಕ್ಕೆ ಚಿನ್ನಿ ಅವ್ರು ಎರಡು ಕೊಟ್ಟಿರೋದು ನಿನಗೆ? ಹಾಂ, ಏಂತಕ್ಕೆ ಅವ್ರು ನಿನಗೆ ಎರಡು ಕೊಟ್ಟಿರೋದು?
ಪಾಪ ಮಗು ಜಾಸ್ತಿ ಸಣ್ಣ ಇದ್ದಾನೆ, ಕುಡಿಲಿ ಅಂತನಾ? ಅದು ಏನೋ ಜಾಸ್ತಿ ಆಗೋಯ್ತಂತೆ, ಅದಕ್ಕೆ ಎರಡರಲ್ಲಿ ಕೊಟ್ಟಿದ್ದಾರೆ ಗೈಸ್. ಇವ್ರಿಗೆ ಹೀಟ್ ಅಂತೆ, ಹಾಗೆ ಹೀಟಿಂದ ಅವ್ರಿಗೆ ಕೋಲ್ಡ್ ಆಗಿ ಫೀವರು ಎಲ್ಲ ಸ್ಟಾರ್ಟ್ ಆಗಿತ್ತು. ಸೊ ಅದಕ್ಕೆ ಅವರು ಬಟರ್ ಫ್ರೂಟ್ ಜ್ಯೂಸ್ ಕುಡಿತಾ ಇದ್ದಾರೆ. ಆ್ಯಕ್ಚುಲಿ ಯಾರಿಗಾದ್ರೂ ಹೀಟ್ ಆದರೆ ಬಟರ್ ಫ್ರೂಟ್ ಜ್ಯೂಸ್ ಕುಡೀರಿ ಗೈಸ್, ತುಂಬ ಬೇಗನೆ ವಾಸಿ ಆಗುತ್ತೆ. ನನ್ನ ಹಸ್ಬೆಂಡ್ ಇದನ್ನ ಕೊಟ್ಟರು. ಇದೇನು ಗಿಫ್ಟ್ ಅಲ್ಲ ಗೈಸ್, ನಾನಾಗಿ ನಾನೇ ಕೇಳಿದೆ. ಸೊ ಬಟ್ ಪೇ ಮಾಡಿದ ಅವರೇ. ಇದರಲ್ಲಿ ಒಂದು ಸೆಲ್ಫಿ ಸ್ಟಿಕ್ ಇದೆ, ಹಾಗೆ ಇನ್ನೊಂದು ವೈರ್ಲೆಸ್ ಬ್ಲೂಟೂತ್ ಇದೆ. ಸೊ ಇದು ನನಗೆ ಸದ್ಯಕ್ಕೆ, ಅಂದರೆ ನಾನು ಇವಾಗ ಡೈಲಿ ವ್ಲಾಗ್ಸ್ ಮಾಡ್ಬೇಕು ಅನ್ಕೊಂಡಿದ್ದೀನಲ್ವಾ, ಸಿಕ್ಕಾಪಟ್ಟೆ ಇಲ್ಲಿ ಮಗ್ಗದ ವಾಯ್ಸು ಅದೆಲ್ಲ ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಅಂತ ಕೇಳಿದ್ದಕ್ಕೆ ಪಾಪ ತಗೊಟ್ರು ಅವರು. ಇದರಲ್ಲಿ ಏನೇನಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಗೈಸ್. ಸುಮ್ಮನೆ ಇದನ್ನ ಮಾತ್ರ ಓಪನ್ ಮಾಡಿಟ್ಟಿದ್ದೆ, ನಾನು ಕೂಡ ಇನ್ನೂ ಕ್ಲಿಯರಾಗಿ ನೋಡಲಿಲ್ಲ ಇದನ್ನ, ಹಾಗೆ ನಿಮಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಇಲ್ಲಿ ತೋರಿಸಿ. ಇದು tripod with selfie stick. Tripod ತರ ಕೂಡ, ಅಂದ್ರೆ ಮಿನಿ ಟ್ರೈಪ್ಯಾಡ್ ತರ ಯೂಸ್ ಮಾಡ್ಬೋದು ಅಂತ ಹೇಳಿದ್ದಾರೆ. ನಾವು ನಾರ್ಮಲ್ ಆಗಿ ಚಿಕ್ಕ ತಗೊಳ್ತೀವಲ್ವಾ, ಅದಾಗಿದ್ದಿದ್ರೆ ಹಿಂಗ್ ಬಿದೋಗೋದು. ಸೊ ಇದು ಆ ಥರ ಇಲ್ಲ, ಕ್ಲೀನಾಗಿ ನಿಲ್ತಿದೆ ನೋಡಿ. ನಮಗೆ ಯಾವ ಥರ ಬೇಕೋ ಆ ಥರ ಟರ್ನ್ ಕೂಡ ಮಾಡ್ಕೋಬೋದು ಇದನ್ನ. ಮತ್ತೆ ಇಲ್ಲಿ ಲೈಟ್ ಬರುತ್ತೆ, ಈ ಥರ 3 ಕಲರ್ಸ್ ಲೈಟ್ಸ್ ಕೊಟ್ಟಿದ್ದಾರೆ. ನೀವೇನಾದ್ರು ರೀಲ್ ಮಾಡೋ ಥರ ಇದ್ರೂ ಕೂಡ ತುಂಬ ಯೂಸ್ ಆಗುತ್ತೆ. ಹಾಗೆ ಇಲ್ಲಿ ಅಂದರೆ ಬ್ಲೂಟೂತ್ ಕನೆಕ್ಷನ್ ಮಾಡ್ಕೋಬೋದು. ಸೊ ಇದನ್ನು ಬ್ಲೂಟೂತ್ ಕನೆಕ್ಷನ್ ಮಾಡ್ಕೊಳ್ಳೋದ್ರಿಂದ ನೀವು ಸ್ವಲ್ಪ ದೂರದಲ್ಲಿಟ್ಟು ಕೂಡ ಫೋಟೋಸ್ನ ಕ್ಲಿಕ್ ಮಾಡ್ಬೋದು. ಬಟ್ ಇದು ಒಂದೇ ಯಾಕೋ ತಿರುಗ್ತಾನೆ ಇದೆ, ಅದು ನೋಡಬೇಕು ಅಷ್ಟೇ ಹೇಗೆ ಅಂತ ಹೇಳಿ. ಇದು ಇಷ್ಟೇ ಹೈಟಾ? ಇನ್ನೂ ಹೈಟ್ ಬರುತ್ತಾ?
ನಿನ್ನ ನಿಂಗಿಂತಲೂ ಹೈಟ್ ಹೋಗುತ್ತದು.
ಟೈಟ್ ಆಗಿದೆಯಲ್ವಾ ಅದು? ಸೊ ಇದನ್ನ ನಮಗೆ ಎಷ್ಟು ಹೈಟ್ ಬೇಕೋ ಅಷ್ಟು ಹೈಟ್ ಕೂಡ ಮಾಡ್ಕೋಬೋದು ನೋಡಿ. ಈ ಥರ ತುಂಬ ಹೈಟ್ ಕೊಟ್ಟಿದ್ದಾರೆ ನೋಡಿ, ಇಲ್ಲಿಂದ ಆಲ್ಮೋಸ್ಟ್ ಅದ್ರ ಮೇಲೆ ಅಷ್ಟು ಹೈಟ್ ಸಿಗುತ್ತೆ. ತುಂಬ ಹೈಟ್ ಕೂಡ ಇದೆ. ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿದೆ. ಯಾರಾದರೂ ತಗೋಬೇಕು ಅಂತಿದ್ರೆ ತಗೋಬೋದು. ಇದ್ರ ಅಮೌಂಟ್ ಎಷ್ಟು?
1600.
1600 ಚೇಂಜ್ ಅನಿಸುತ್ತೆ. ಸೊ ಇದ್ರ ಲಿಂಕ್ ಕೂಡ ನಾನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಯಾರಿಗಾದ್ರೂ ಬೇಕು ಅಂದರೆ ತಗೊಳ್ಳಿ ಗೈಸ್. ಅಂದರೆ ಗ್ರೇನರೋ ಅನ್ನೋ ಬ್ರ್ಯಾಂಡ್ದು J13 ಅಂತ ಇದೆ. ಸೊ ಇದ್ರದ್ದು ಕೂಡ ನಾನು ಲಿಂಕ್ ಕೊಟ್ಟಿರ್ತೀನಿ, ಬೇಕು ಅಂದರೆ ಚೆಕ್ ಮಾಡಬಹುದು. ಬಟ್ ಇದು ಚೆನ್ನಾಗಿದೆ ಇಲ್ವಾ ಅಂತ ಫಸ್ಟ್ ನೋಡಿ, ಆಮೇಲೆ ನಾನು ನಿಮಗೆ ಹೇಳ್ತೀನಿ ಗೈಸ್. ವಾರಂಟಿ ಕಾರ್ಡ್ ಕೂಡ ಕೊಟ್ಟಿದ್ದಾರೆ ಇದಕ್ಕೆ, 1 ಇಯರ್ ವಾರಂಟಿ ಅಂತ ಗೈಸ್ ಇದು.
ಆಮೇಲೆ ಇದಕ್ಕೂ ಒಂದು ಚಾರ್ಜರ್ ಕೊಟ್ಟಿದ್ದಾರೆ. ಇದಕ್ಕೆ ಸೆಲ್ಫಿ ಸ್ಟಿಕ್ಕಿಗೂ ಕೂಡ ಒಂದು ಚಾರ್ಜರ್ ಕೊಟ್ಟಿದ್ದಾರೆ, ಸಿ ಪಿನ್ದು. ಸೊ ಅದು ಎಂತಕ್ಕೆ ಕೊಟ್ ಅದು ಆ್ಯಕ್ಚುಲಿ ನಾನು ಹೇಳಿದ್ನಲ್ವಾ, ಫೋಟೋಸ್ ಕ್ಲಿಕ್ ಮಾಡೋಕ್ಕೆಲ್ಲ ಶೆಲ್ ಇರುತ್ತೆ ಅಂತ. ಇದು ಶೆಲ್ ಇಲ್ಲ, ಅದಕ್ಕೆ ಚಾರ್ಜಿಂಗ್ ಹಾಕ್ಕೋಬೇಕು. ಸೊ ಆ ಥರದ್ದು ಕೊಟ್ಟಿದ್ದಾರೆ. ಇದೇನು? ಇದು ಐಫೋನ್ದು ತಾನೇ? ಐಫೋನ್ದು ಇದು pin, means iPhone charger pin ಬರುತ್ತಲ್ವಾ, ಆ ಥರದ್ದು ಒಂದು ಸಿ ಪಿನ್ ಇದು. ಇನ್ನೊಂದು ನಾರ್ಮಲ್ ಪಿನ್ ಅನ್ಸುತ್ತೆ ಇದು. ಇದು ಇಲ್ಲೇ ಇಡೋಣ. ತುಂಬ ದಿನದಿಂದ ಆಸೆ ಇತ್ತು ಗೈಸ್ ನನಗೆ ಇದನ್ನು ತಗೋಬೇಕು ಅಂತ ಹೇಳಿ. ಸೊ ಇದು ನಮ್ಮ ಮೊಬೈಲ್ ಕನೆಕ್ಟ್ ಮಾಡೋದು, ಅಂದರೆ ಯಾವ ಮೊಬೈಲಲ್ಲಿ ವೀಡಿಯೋ ಮಾಡ್ತಾ ಇರ್ತೀವಲ್ವ ಆ ಮೊಬೈಲ್ಗೆ ಕನೆಕ್ಟ್ ಮಾಡೋದು, ಸಿ ಪಿನ್ ಇರುತ್ತಿದು. ಅದಾದಮೇಲೆ ಇಬ್ಬರು ಹಾಕ್ಕೋಬೋದು ಇದು ಮೈಕ್ಸ್ನ, ಇಬ್ಬರದು ಮೀನ್ಸ್ ಇಬ್ಬರು ಹಾಕ್ಕೊಳ್ಳೋ ಥರದ್ದು ನಾವು ಆರ್ಡ್ರ್ ಮಾಡಿದ್ದು. ನೀವು ಮತ್ತು ನಿಮ್ಮ ಜೊತೆ ಆಪೋಸಿಟ್ ಪರ್ಸನ್ ಯಾರಾದರೂ ಇರ್ತಾರಲ್ವಾ, ಸೊ ಅವರಿಬ್ಬರು ಹಾಕ್ಕೋಬೋದು. ಇಲ್ಲ ನಿಮಗೆ ಒಂದೇ ಸಾಕು ಅಂದರೆ ಒಂದು ಕೂಡ ಹಾಕ್ಕೋಬೋದು. ಇದು ನಾರ್ಮಲಾಗಿ ನಾವು ಹೋಗಿ ಚಾರ್ಜಿಂಗ್ ಮಾಡೋ ಅವಶ್ಯಕತೆ ಏನಿಲ್ಲ ಅನ್ಸುತ್ತಲ್ಲ ಇದು. ಓಯ್ ಚಿನ್ನಿ, ನಾವು ಚಾರ್ಜಿಂಗ್ ಮಾಡಬೇಕಾ ಅಥವಾ ಇದು
ಯೂಸರ್ ಮ್ಯಾನ್ಯುವಲ್ ನೋಡು.
ಅದಕ್ಕೆ ಚಾರ್ಜಿಂಗ್ ಮಾಡಿಕೊಂಡು ಇವುಗಳನ್ನ ಒಳಗಡೆ ಇಟ್ಟರೆ ಸಾಕ ಅಂತ ಕೇಳ್ತಾ ಇರೋದು.
ಹ್ಮ್. ಇನ್ನೇನು ನಿನ್ನೆಲ್ಲ ಅಷ್ಟು ಹೇಳಿದ್ದೀನಿ ಮತ್ತೆ.
ಕ್ಲೀನಾಗಿ ಹೇಳಪ್ಪ, ನಾವು ದದ್ದಿಗಳು, ನಮ್ಗೆ ಅರ್ಥ ಆಗಲ್ಲ. ಸೊ ಈ ಜಸ್ಟ್ ಅದನ್ನ ಚಾರ್ಜಿಂಗ್ ಈ ಡಬ್ಬನ ಚಾರ್ಜಿಂಗ್ ಮಾಡ್ಕೊಂಡ್ರೆ ಅವು ಮೂರು ಇಟ್ಟರೆ ಅದಕ್ಕೂ ಚಾರ್ಜಿಂಗ್ ಆಗುತ್ತೆ ಗೈಸ್. ಇವ್ರು ಹೇಳಿದ ಅದೇ ಥರ. ಇವಾಗ ನೀವು ಬೇಕಾದ್ರೆ ಸಪ್ರೇಟ್ ಇರೋದೇ ಹಂಗೆ.
ನಾನು ಹೇಳಿದಲ್ಲ, ಇರೋದೇ ಹಂಗೆ ಅದು.
ಬಟ್ ಇದರಲ್ಲೂ ಚಾರ್ಜಿಂಗ್ ಹಾಕೊಳಕ್ಕೆ ಆಪ್ಷನ್ ಕೊಟ್ಟಿದ್ದಾನೆ. ಅದ್ರಲ್ಲಿ ಪಿನ್ ಹಾಕೋಕೆ ಆಪ್ಷನ್ ಕೊಟ್ಟವನು, ಅದಕ್ಕೆ ಕೇಳಿದೆ. ಇದರಲ್ಲಿ ನೋಡು, ನೋಡಿಲ್ಲಿ, ಅದಕ್ಕೆ ಕೇಳಿದ್ದು ನಾನು.
ಹೋಗ್ಲಿ ಬಿಡಮ್ಮ, ನಂಗೆ ಗೊತ್ತಿಲ್ಲ ಯಾಕೆ.
ಮ್ಯಾನ್ಯುವಲ್ ನೋಡಿ ಇಡು.
ಅದು ಚಾರ್ಜಿಂಗ್.
ಎರಡು ಹಾಕೋಬೋದು ತಾನೆ?
ಹ್ಞೂ.
ಹೆಂಗೆ ಗೈಸ್, ನಾವು ಕರೆಕ್ಟಾಗಿ ಹೇಳ್ತೀವಿ.
ಸರಿ.
ಗೈಸ್, ಇದು ಕೂಡ ನಾವು ಟ್ರೈ ಮಾಡಿದ್ವಿ. ಇದು ಕೂಡ ನಾವು ಅಷ್ಟೇ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ನೀವು ಇವೆರಡನ್ನೂ ಪರ್ಚೇಸ್ ಮಾಡ್ಬೋದು. ಇದು ಯಾವುದೇ ರೀತಿ ಪ್ರಮೋಷನ್ ಎಲ್ಲ ಏನೂ ಅಲ್ಲ ಗೈಸ್, ನಾವೇ ದುಡ್ಡು ಕೊಟ್ಟು ತೊಗೊಂಡಿದ್ದು. ಇದ್ರ ಪ್ರೈಸ್ ಎಷ್ಟು?
2200.
2200ಗೆ. ಬಟ್ ಇದು 2200ಗೆ ವೈರ್ಲೆಸ್ಸು 2 ಮೈಕ್ಸ್ ಬಂದಿದೆ. ರೀಸೆಂಟಾಗಿ ನಮಗೆ ಗೊತ್ತಿರೋರು ಒಬ್ಬರು ತೊಗೊಂಡಿದ್ರು. ಅವರು ಒಂದು ಮೈಕ್ಗೆ I think 2400 pay ಮಾಡಿದರು. ಇದು ಕ್ವಾಲಿಟಿನೂ ಚೆನ್ನಾಗಿದೆ, ಪ್ರತಿಯೊಂದು ಚೆನ್ನಾಗಿದೆ. ಬಟ್ ಯೂಸ್ ಮಾಡ್ತಾ ಮಾಡ್ತಾ ಏನಾಗುತ್ತೋ ನಮಗಂತೂ ಗೊತ್ತಿಲ್ಲ. ಬಟ್ ಸದ್ಯಕ್ಕೆ ನಾನಿವತ್ತು ಯೂಸ್ ಮಾಡಿದ್ನಲ್ವ, ಸೊ ಓಕೆ ಅನ್ನಿಸ್ತು. ಇಲ್ಲಿ ನೋಡಿ, ಒಂದು ಮೈಕ್ ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ಸೊ ಇವೆರಡು ಯಾರಿಗಾದ್ರೂ ಬೇಕು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು ಗೈಸ್.
ಬಟ್ ಸ್ವಲ್ಪ ಕಾಸ್ಟ್ಲಿ ಇದೆ. ಯಾರ ಚಾನಲ್ ಮಾನಿಟೈಸೇಷನ್ ಆಗಿದೆಯೋ ಅವ್ರದ್ದು ಅರ್ನಿಂಗ್ ಸ್ಟಾರ್ಟ್ ಆಗಿರುತ್ತಲ್ವಾ, ಸೊ ಅವರು ತಗೋಬಹುದು. ನನ್ನ ಚಾನಲ್ ಆಲ್ರೆಡಿ ಮಾನಿಟೈಸೇಷನ್ ಆಗಿದೆ. ಸೊ ಸ್ವಲ್ಪ ಸ್ವಲ್ಪ ಅದರಲ್ಲೂ ಅಂದರೆ ಸ್ವಲ್ಪ ಡಾಲರ್ ಅರ್ನಿಂಗ್ ಕೂಡ ಆಗ್ತಾ ಇದೆ. ಅದರಲ್ಲಿ ನಾನು ಅಂದರೆ ಇನ್ನೂ ಯಾವುದೇ ರೀತಿ ಪೇಮೆಂಟ್ಸ್ ನನಗೆ ಬಂದಿಲ್ಲ. ಪೇಮೆಂಟ್ಸ್ ಬಂದರೆ ಕೂಡ ನಾನು ನಿಮಗೆ ಹೇಳೇ ಹೇಳ್ತೀನಿ. ಈ ವರ್ಷದಲ್ಲಿ ನಾನು ಪೇಮೆಂಟ್ ತಗೋಬೇಕು ಅಂತ ಹೇಳಿಬಿಟ್ಟು ಸತತ ಪ್ರಯತ್ನ ಮಾಡ್ತಾನೆ ಇದ್ದೀನಿ. ನೋಡೋಣ ಏನಾಗುತ್ತೆ ನಿಮ್ಮೆಲ್ಲರ ದಯೆಯಿಂದ ಅಂತ ಹೇಳಿ. ಸೊ ಯಾರಿಗಾದ್ರು ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು ಗೈಸ್. ಆಲ್ಮೋಸ್ಟ್ ಇದಕ್ಕೆ ನೀವು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಇವೆರಡು ಲಿಂಕು ನಾನು ನಿಮಗೆ ಕೊಟ್ಟಿರ್ತೀನಿ. 4 3000 2 ಎಷ್ಟಿದು ಇದು ಟ್ರೈಪ್ಯಾಡ್ 1600ಆ? 1600 ಪ್ಲಸ್ 2400ಆ? ಆಲ್ಮೋಸ್ಟ್ ನೀವು 4000 ರೂಪಾಯಿ ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ ಗೈಸ್. ಸೊ ನಿಮ್ಮ ಹತ್ರ ದುಡ್ಡಿಲ್ಲ ಅಂದರೆ EMIಗೆ ಹೋಗಿ. EMI ಕೂಡ ನಮಗೆ ಬೇಡ ಅಂತಂದರೆ ಖಂಡಿತವಾಗ್ಲೂ ತೊಗೊಳಕ್ಕೆ ಹೋಗಬೇಡಿ. ಸ್ವಲ್ಪ ದಿನ ವಯರ್ ನೀವು ಹಾಗೆ ವಾಯ್ಸ್ ರೆಕಾರ್ಡ್ ಕೊಟ್ಟರು ಕೂಡ ಆಗುತ್ತೆ. ನನಗೆ ಆ್ಯಕ್ಚುಲಿ ಸಿಕ್ಕಾಪಟ್ಟೆ ನಾಯ್ಸ್ ಕೇಳಿಸುತ್ತೆ ಇಲ್ಲಿ ಮಗ್ಗದ ಸೌಂಡೆಲ್ಲ, ಅದಕ್ಕೋಸ್ಕರ ತರಿಸ್ಕೊಂಡೆ ಅಷ್ಟೇ ನಾನು. ಇನ್ನು ಇದು ನಂದು ಸೆಲ್ಫಿ ಸ್ಟಿಕ್ಸ್ ಎಲ್ಲ ಹಾಳಾಗ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಇದನ್ನು ತರಿಸ್ಕೊಂಡೆ ಇಷ್ಟೇ ಗೈಸ್. ಇವಾಗ ಜೀರಾ ವಾಟ್ರ್ ಕುಡಿದ್ಬಿಟ್ಟು ನಮ್ಮ ಒಂದು ದಿನನ ಎಂಡ್ ಮಾಡ್ತಿದ್ದೀನಿ. ಸೊ ಅದರಿಂದ ನಿಮಗೆ ತೋರಿಸೋ ಅವಶ್ಯಕತೆ ಇಲ್ಲ. ಬರೀ ಜೀರಾನ ಹಾಕ್ಬಿಟ್ಟು ವಾಟರ್ನ ಚೆನ್ನಾಗಿ ಬಾಯ್ಲ್ ಮಾಡಿದ್ದೀನಿ ಅಷ್ಟೇ. ಇವಾಗ ಅದನ್ನು ಕುಡಿದ್ಬಿಟ್ಟು ನಾವು ಕೂಡ ಮಲ್ಕೊಳ್ತೀವಿ, ನೀವು ಕೂಡ ಮಲ್ಕೊಳ್ಳಿ guys. Good night, bye bye, take care and ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Good night guys, bye bye.